ಬಾಗಲಕೋಟ : ಹಿಪ್ಪರಗಿ ಸೇತುವೆಯ ಮುಂಭಾಗದಲ್ಲಿ ಬಸ್ ಅಪಘಾತ, ಅದೃಷ್ಟವಶಾತ್ ತಪ್ಪಿದ ಭಾರಿ ಅನಾಹುತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹಿಪ್ಪರಗಿಯಲ್ಲಿ ಬಸ್ ಅಪಘಾತಕ್ಕೀಡಾದ ಘಟನೆ ಬೆಳಗ್ಗೆ 11:30ರ ಸಮಯದಲ್ಲಿ ನಡೆದಿದೆ. ಜಮಖಂಡಿಯಿಂದ ಅಥಣಿಗೆ ತೆರಳುವ ಬಸ್ ಇದಾಗಿದ್ದು, ಹಿಪ್ಪರಗಿ ಮಾರ್ಗವಾಗಿ ತೆರಳುವಾಗ ಕೃಷ್ಣಾ ನದಿ ನೀರು ಸಂಗ್ರಹಿಸಲು ಕಟ್ಟಿರುವ ಹಿಪ್ಪರಗಿ ಸೇತುವೆಗೆ ಅಂಟಿಕೊಂಡೇ ಇರುವ ತಗ್ಗು ಪ್ರದೇಶದಲ್ಲಿ ಈ ಘಟನೆ ನಡೆದಿದೆ. ಎಕ್ಸೆಲ್ ಮುರಿದ ಪರಿಣಾಮ ಬಸ್ ಬಲಗಡೆ ಉರುಳಿ ಬಿದ್ದಿದ್ದು, ಅದರಲ್ಲಿರುವ 8 ಜನ ಪ್ರಯಾಣಿಕರಿಗೆ ಮತ್ತು ಡ್ರೈವರ್ಗೆ ಮತ್ತು ಕಂಡಕ್ಟರ್ಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಭಾರಿ ಅನಾಹುತದಿಂದ ಪಾರಾಗಿದ್ದಾರೆ. ಪವಾಡ ಸದೃಶ ರೀತಿಯಲ್ಲಿ ಕೆಲವೇ ಹೆಜ್ಜೆಗಳ ಅಂತರದಲ್ಲಿರುವ ಸೇತುವೆಯ ಮೇಲೆ ಏನಾದರೂ ಈ ಘಟನೆ ನಡೆದಿದ್ರೆ ಭಾರಿ ಅನಾಹುತವಾಗುವ ಸಂಭವವಿತ್ತು ಎಂದು ಪ್ರಯಾಣಿಕರು ಹೇಳಿದ್ದಾರೆ. ಸೇತುವೆಗೆ ಹೊಂದಿಕೊಂಡಂತೆ ಕೃಷ್ಣಾ ನದಿಯ ಭಾರಿ ಆಳವಿದ್ದ ಕಾರಣ ವಾಯುವ್ಯ ಕರ್ನಾಟಕ ಸಾರಿಗೆ ಪ್ರಯಾಣಿಸಲು ಈ ಘಟನೆ ಸಾರ್ವಜನಿಕರಲ್ಲಿ ತಲೆನೋವನ್ನು ಉಂಟು ಮಾಡಿದೆ. ಬಸ್ ರಸ್ತೆಯಿಂದ ತಗ್ಗು ಪ್ರದೇಶಕ್ಕೆ ಬಿದ್ದ ಕೂಡಲೇ ಒಳಗಿದ್ದ ಪ್ರಯಾಣಿಕರು ಹೊರಬರಲು ಆಗದೆ ಪರದಾಡುತ್ತಿದ್ದ ಕಾರಣ ಸೇತುವೆ ಕೆಳ ಪ್ರದೇಶದಲ್ಲಿದ್ದ ಕ್ರಿಕೆಟ್ ಆಡುತ್ತಿದ್ದ ಯುವಕರು ಮತ್ತು ಮಕ್ಕಳು ಘಟನೆ ಸಂಭವಿಸುತ್ತಲೇ ಓಡಿ ಹೋಗಿ ಪ್ರಯಾಣಿಕರನ್ನ ಮತ್ತು ಸಿಬ್ಬಂದಿಗಳನ್ನ ಬಸ್ ಮುಂದಿನ ಮತ್ತು ಹಿಂದಿನ ಗಾಜುಗಳನ್ನ ಒಡೆದು ರಕ್ಷಿಸಿ ಪ್ರಥಮ ಚಿಕಿತ್ಸೆಗಳನ್ನ ನೀಡಿ 108 ಆಂಬ್ಯುಲೆನ್ಸ್ ಮತ್ತು ರಬಕವಿ ಬನಹಟ್ಟಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಬನಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡ ಪಿಎಸ್ಐ ಶಾಂತಹಳ್ಳಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತನಿಖೆ ಮುಂದುವರಿಸಿದ್ದಾರೆ ಎಂದು ತಿಳಿದು ಬಂದಿದೆ. Arun Kumar Muchkandimath, NKS TV4 news, Bagalkot.